सरकार ने कहा कि Maldives मत जाओ, Lakshadweep जाओ छुट्टी मनाने। मैं आपको आज का रेट बता रहा हूं सर, अगर आज मुझे दिल्ली से Maldives जाना हो तो 17,000 रुपए की फ्लाइट है, लेकिन दिल्ली से Lakshadweep जाना हो तो 25,000 रुपए की फ्लाइट है सर। तो बताइए, हम Maldives जाएं कि Lakshadweep जाएं?
Maldives ಟಿಕೆಟ್ಗೆ 17,000 ರೂಪಾಯಿ, Lakshadweep ದ ಟಿಕೆಟ್ಗೆ 25,000 ರೂಪಾಯಿ ಆದ್ರೆ ನಮ್ ಜನ ಎಲ್ಲಿ ಪ್ರವಾಸ ಹೋಗ್ತಾರೆ ಅಂತ ಸರ್ಕಾರವನ್ನ ಕೇಳಿದ್ದಾರೆ ಸಂಸದ ರಾಘವ್ ಛಡ್ಡಾ. ದೇಶದೊಳಗೆ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ 15-20 ಸಾವಿರ ಟಿಕೆಟ್ ಬೆಲೆಯಾದ್ರೆ ಜನ ಹೇಗೆ ವಿಮಾನ ಪ್ರಯಾಣ ಮಾಡೋದು? ವಿಮಾನ ನಿಲ್ದಾಣಗಳಲ್ಲಿ ಸೌಲಭ್ಯದ ಕೊರತೆಯಿಂದ ಬಸ್ ಸ್ಟ್ಯಾಂಡ್ಗಳಂತಾಗಿವೆ, ಜನ ಸರತಿ ಸಾಲಿನಲ್ಲಿ ನಿಲ್ಲುವಂತಾಗಿದೆ, ವಿಮಾನ ಮಿಸ್ ಮಾಡಿಕೊಳ್ಳುವಂತಾಗಿದೆ ಅಂತ ದೂರಿದ್ದಾರೆ ರಾಘವ್ ಛಡ್ಡಾ. ಆಮ್ ಆದ್ಮಿ ಪಕ್ಷದ ಸಂಸದ ರಾಘವ್ ಛಡ್ಡಾ ಅವರು ಬುಧವಾರ ರಾಜ್ಯಸಭೆಯಲ್ಲಿ ದೇಶೀಯ ವಿಮಾನ ಪ್ರಯಾಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪ್ರಸ್ತಾಪಿಸಿದ್ದಾರೆ ಮತ್ತು ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲಿ ದೇಶೀಯ ವಿಮಾನ ಟಿಕೆಟ್ಗಳು ಸಿಗೋ ಹಾಗೆ ಮಾಡುವ ಭರವಸೆಯನ್ನ ಸರ್ಕಾರ ಈಡೇರಿಸಿಲ್ಲ ಅಂತ ಹೇಳಿದ್ದಾರೆ. ರಾಜ್ಯಸಭೆಯಲ್ಲಿ ಭಾರತೀಯ ವಾಯುಯಾನ ವಿಧೇಯಕ ಕುರಿತು ಚರ್ಚೆಯ ಸಂದರ್ಭದಲ್ಲಿ ವಿಮಾನದಲ್ಲಿ ಪ್ರಯಾಣಿಸುವಾಗ ಪ್ರಯಾಣಿಕರು ಎದುರಿಸುವ ಸಮಸ್ಯೆಗಳನ್ನ ಛಡ್ಡಾ ಪಟ್ಟಿ ಮಾಡಿದ್ದಾರೆ. ದುಬಾರಿ ವಿಮಾನ ದರಗಳು, ಕಿಕ್ಕಿರಿದ ವಿಮಾನ ನಿಲ್ದಾಣಗಳು ಮತ್ತು ಮತ್ತೆ ಮತ್ತೆ ವಿಮಾನ ರದ್ದತಿ ಸಮಸ್ಯೆಗಳನ್ನ ರಾಘವ್ ಛಡ್ಡಾ ಚರ್ಚಿಸಿದ್ದಾರೆ. ಎಕಾನಮಿ ಕ್ಲಾಸ್ ಈಗ ಎಕನಾಮಿಕಲ್ ಅಲ್ಲ. ಇಂದು ಇಲ್ಲಿ ಚರ್ಚೆಗೆ ಬರುವ ಮೊದಲು ನಾನು ನನ್ನ ಫೋನ್ನಲ್ಲಿ ವಿಮಾನದ ದರವನ್ನ ಪರಿಶೀಲಿಸ್ತಾ ಇದ್ದೆ. ನಾಳೆ ದೆಹಲಿಯಿಂದ ಮುಂಬೈಗೆ ಪ್ರಯಾಣ ಮಾಡಬೇಕಾದ್ರೆ ಟಿಕೆಟ್ಗೆ 14,000 ರೂಪಾಯಿ, ದೆಹಲಿಯಿಂದ ಪಾಟ್ನಾಗೆ ಅಗ್ಗದ ಏಕಮುಖ ಟಿಕೆಟ್ 12,000 ರೂಪಾಯಿಯದ್ದು ಮತ್ತು ದೆಹಲಿಯಿಂದ ಬೆಂಗಳೂರಿಗೆ 16,000 ರೂಪಾಯಿಯದ್ದಾಗಿದೆ. ನಿನ್ನೆ ನಾನು ನನ್ನ ರಾಜ್ಯ ಪಂಜಾಬ್ನಿಂದ ದೆಹಲಿಗೆ ಪ್ರಯಾಣಿಸಿದ್ದೇನೆ. ನಾನು ಮೊಹಾಲಿಯಿಂದ ಚಂಡೀಗಢ ವಿಮಾನ ನಿಲ್ದಾಣಕ್ಕೆ ಮತ್ತು ಅಲ್ಲಿಂದ ದೆಹಲಿಗೆ ಬರೋಕೆ 14,500 ರೂಪಾಯಿಗಳನ್ನ ಖರ್ಚು ಮಾಡಿದ್ದೇನೆ. ನನಗೆ ಈ ಹಣ ಮರುಪಾವತಿ ಆಗತ್ತೆ. ಆದ್ರೆ ಈ ಗಗನಕ್ಕೇರುತ್ತಿರುವ ವಿಮಾನ ಟಿಕೆಟ್ಗಳ ಬೆಲೆಯೊಂದಿಗೆ ಹೋರಾಡ್ತಿರುವ ಸಾಮಾನ್ಯ ನಾಗರಿಕರ ಬಗ್ಗೆ ಯೋಚಿಸಿ ಅಂತ ಛಡ್ಡಾ ಹೇಳಿದ್ದಾರೆ.
Economy class is no more economical sir. मैं आज इस सदन में बहस पे आने से पहले अपने फोन पर फ्लाइट के रेट चेक कर रहा था सर। अगर कल मुझे दिल्ली से बंबई जाना हो तो टिकट 14,000 रुपए की है, वन वे की सबसे सस्ती टिकट। दिल्ली से पटना जाना हो तो 12,000 रुपए की टिकट, दिल्ली से बैंगलोर जाना हो तो 16,000 रुपए की टिकट। और सर वो छोड़िए, संडे के दिन यानी कि परसों मैं अपने क्षेत्र पंजाब से दिल्ली आया, मोहाली एयरपोर्ट से, चंडीगढ़ एयरपोर्ट से मैंने फ्लाइट ली और दिल्ली पहुंचा। उस फ्लाइट की टिकट 14,500 रुपए की थी। हम सांसदों को तो फ्लाइट की रीइंबर्समेंट मिल जाती है सर, आप उस आम नागरिक का सोचिए जो इस स्काई रॉकेटिंग एयर प्राइसेस से जूझ रहा है।
ಈ ದೇಶದ ಜನಸಾಮಾನ್ಯರು ಎದುರಿಸುತ್ತಿರುವ ಎರಡನೇ ದೊಡ್ಡ ಸಮಸ್ಯೆ ಕಿಕ್ಕಿರಿದು ತುಂಬಿರುವ ವಿಮಾನ ನಿಲ್ದಾಣಗಳು. ಇಂದು ನಮ್ಮ ದೇಶದ ವಿಮಾನ ನಿಲ್ದಾಣಗಳು ಬಸ್ ನಿಲ್ದಾಣಗಳಂತೆ ಮಾರ್ಪಟ್ಟಿವೆ. ದೆಹಲಿಯ ಟರ್ಮಿನಲ್ 1, ಟರ್ಮಿನಲ್ 2ಕ್ಕೆ ಹೋಗಿ ಪರಿಸ್ಥಿತಿ ನೋಡಿ. ಭದ್ರತಾ ಮಾರ್ಗದಿಂದ ಚೆಕ್ ಇನ್ ಲೈನ್ ವರೆಗೆ ಜನರು ಸರದಿಯಲ್ಲಿ ನಿಂತಿದ್ದಾರೆ ಮತ್ತು ಇದರಿಂದಾಗಿ ಅವರು ತಮ್ಮ ವಿಮಾನಗಳನ್ನು ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ರಾಘವ್ ಛಡ್ಡಾ ಹೇಳಿದ್ದಾರೆ.
सर आज हमारे देश के एयरपोर्ट्स बस अड्डे जैसे बन गए हैं। बस अड्डों से बदतर हालत, बदतर व्यवस्था देश के एयरपोर्ट्स पर है सर। सर, टर्मिनल 1 चले जाइए दिल्ली के, टर्मिनल 2 चले जाइए दिल्ली के, आप हालात देखिए, सिक्योरिटी लाइन से लेकर चेक इन लाइन तक लोग लाइनों में खड़े हैं और लाइनों में खड़े हैं और उसके बाद उनकी फ्लाइट भी इस चक्कर में मिस हो जाती है।
Honorable members, please, please, please.
ವಿಮಾನ ನಿಲ್ದಾಣಗಳಲ್ಲಿ ಸಾಮಾನು ಶುಲ್ಕಗಳು ಮತ್ತು ಬ್ಯಾಗೇಜ್ ಬೆಲ್ಟ್ಗಳ ಸಮಸ್ಯೆಯನ್ನ ಪರಿಹರಿಸುವ ವಿಧಾನವನ್ನ ರಚಿಸೋಕೆ ಸರ್ಕಾರವನ್ನ ಛಡ್ಡಾ ಒತ್ತಾಯಿಸಿದ್ದಾರೆ. ಲಗೇಜ್ ಶುಲ್ಕಗಳು ಮತ್ತು ವಿಳಂಬಗಳು ಏಳನೇ ಸಮಸ್ಯೆ. ನಿಮ್ಮ ಲಗೇಜ್ ನಿಗದಿತ ತೂಕಕ್ಕಿಂತ ಕೇವಲ 1 ಕಿಲೋಗ್ರಾಂನಷ್ಟು ಅಧಿಕ ಆಗಿದ್ರೆ ವಿಮಾನಯಾನ ಸಂಸ್ಥೆಗಳು ಅತಿಯಾದ ಶುಲ್ಕವನ್ನ ವಿಧಿಸುತ್ತೆ. ಕೆಲವರು ತಮ್ಮ ವಸ್ತುಗಳನ್ನ ವಿಮಾನ ನಿಲ್ದಾಣದಲ್ಲೇ ಬಿಡ್ತಾರೆ, ಯಾಕಂದ್ರೆ ವಸ್ತುಗಳು ಅಷ್ಟೊಂದು ಲಗೇಜ್ ಶುಲ್ಕ ಕೊಟ್ಟು ಹೋಗುವಷ್ಟು ಮೌಲ್ಯದ್ದಾಗಿರೋದಿಲ್ಲ. ಬ್ಯಾಗೇಜ್ಗಾಗಿ ಬೆಲ್ಟ್ನಲ್ಲಿ ಕಾಯುವ ಅವಧಿನೂ ಬಹಳ ಹೆಚ್ಚಾಗಿದೆ ಮತ್ತು ಕೆಲವೊಮ್ಮೆ ಬ್ಯಾಗೇಜ್ ಬೆಲ್ಟ್ ಕೂಡ ಲಭ್ಯ ಇರುವುದಿಲ್ಲ. ಇದನ್ನ ಸರಿಪಡಿಸೋಕೆ ಸರ್ಕಾರ ಸೂಕ್ತ ಕಾರ್ಯವಿಧಾನ ರಚಿಸಬೇಕು ಅಂತ ಛಡ್ಡಾ ಹೇಳಿದ್ದಾರೆ.
बैगेज चार्जेस और बैगेज डिलेज, सर अगर आपका 1 केजी बैगेज ओवरवेट हो जाए तो हजारों रुपए एयरलाइन आपसे एक्सेस बैगेज के चार्जेस वसूल लेती है। यहां तक कि कुछ लोग अब अपना सामान एयरपोर्ट पर फेंक के चले जाते हैं because उनके सामान में पड़ी वस्तुएं इतनी महंगी नहीं है जितना बैगेज चार्जेस एयरलाइन ले लेती हैं। और बैगेज के डिलेज देखिए सर, लंबा आपको इंतजार बैगेज बेल्ट पे करना पड़ता है कि कब हमारा बैग आएगा। जब स्क्रीन पर देखते हैं तो स्क्रीन पर लिखा आता है baggage on belt, लेकिन बैगेज ऑन बेल्ट नहीं होता, सिर्फ 2-3 business class passengers का bag आता है और न जाने कितने मिनट एक आम नागरिक को इंतजार करना पड़ता है।
Honorable member, come on the bill. Yeah. You can conclude. You can conclude. He's concluding. He's concluding. Please conclude. Please conclude.
इस एक्सेस डिले के लिए या इसको एक standardise करने के लिए कोई प्रोसीजर सरकार को बनाना चाहिए।
Mani Neeraj ji, you have one more minute.
ಎಂಟನೇ ಸಮಸ್ಯೆ ವಿಮಾನ ನಿಲ್ದಾಣಗಳಲ್ಲಿ ಭಾರಿ ಕಾರ್ ಪಾರ್ಕಿಂಗ್ ಶುಲ್ಕಗಳು. ಪಾರ್ಕಿಂಗ್ ಗುತ್ತಿಗೆಯನ್ನ ಒಂದು ಕಂಪನಿಗೆ ನೀಡಲಾಗುತ್ತೆ. ಇವರು ವಿಶೇಷವಾಗಿ ಸಣ್ಣ ವಿಮಾನ ನಿಲ್ದಾಣಗಳಲ್ಲಿ ಅತಿಯಾದ ದರವನ್ನ ವಿಧಿಸ್ತಾರೆ. ದೆಹಲಿ ವಿಮಾನ ನಿಲ್ದಾಣದಲ್ಲಿ ಗಂಟೆಗೆ 220 ರೂಪಾಯಿ ಶುಲ್ಕ ಇದೆ. ನೀವು ಕ್ಯಾಬ್ ಬುಕ್ ಮಾಡಿದ್ರೆ ಟ್ಯಾಕ್ಸಿ ಡ್ರೈವರ್ ದುಬಾರಿ ಪಾರ್ಕಿಂಗ್ ಶುಲ್ಕವನ್ನ ಸೇರಿಸಿ ಹಣ ಪಡಿತಾನೆ ಅಂತ ರಾಘವ್ ಹೇಳಿದ್ದಾರೆ.
Heavy car parking charges at airport. Sir, आज आप एयरपोर्ट्स पर पार्किंग का ठेका किसी एक कंपनी को दे देते हैं और वो मनचाहे दाम वसूलती है। खास तौर पे छोटे एयरपोर्ट्स पे 200-250 रुपए प्रति घंटे की कार पार्किंग चार्जेस देनी पड़ते हैं। आज आप दिल्ली के एयरपोर्ट चले जाइए, 220 रुपए प्रति घंटा गाड़ी का चार्ज लगता है। और अगर आपने कोई कैब टैक्सी बुक कर ली तो उसका भी मोटा बिल आता है, क्योंकि वो टैक्सी वाला भी expensive car parking charges, airport charges अपने बिल में जोड़कर आपको देता है।
ರಾಘವ್ ಛಡ್ಡಾ ಅವರು ದೇಶದ ಕೆಲವು ಭಾಗಗಳು ಇನ್ನೂ ವಿಮಾನಗಳು ಮತ್ತು ವಿಮಾನ ನಿಲ್ದಾಣಗಳ ಕೊರತೆಯೊಂದಿಗೆ ಕಳಪೆ ಸಂಪರ್ಕವನ್ನ ಹೊಂದಿವೆ ಅಂತ ಹೇಳಿದ್ದಾರೆ. ಜನರು Maldives ಬಿಟ್ಟು Lakshadweep ವನ್ನ ಆಯ್ಕೆ ಮಾಡಬೇಕು ಅಂತ ಸರ್ಕಾರ ಬಯಸ್ತಿದೆ.
ಇವೆರಡರ ನಡುವಿನ ವಿಮಾನ ದರಗಳಲ್ಲಿನ ವ್ಯತ್ಯಾಸ ಪ್ರಯಾಣಿಕರನ್ನ ಭಾರತಕ್ಕಿಂತ ಅಂತಾರಾಷ್ಟ್ರೀಯ ಪ್ರವಾಸಿ ತಾಣವನ್ನ ಆಯ್ಕೆ ಮಾಡೋಕೆ ತಳ್ತಿದೆ ಅಂತ ಅವರು ಹೇಳಿದ್ದಾರೆ. ದೇಶದಲ್ಲಿ ಅನೇಕ ಪ್ರವಾಸಿ ತಾಣಗಳಿವೆ ಮತ್ತು ಅನೇಕ ನಗರಗಳು ವಿಮಾನ ಸಂಪರ್ಕ ಅಥವಾ ವಿಮಾನ ನಿಲ್ದಾಣಗಳನ್ನ ಹೊಂದಿಲ್ಲ. ಹೆಚ್ಚಿನ ನಗರಗಳಲ್ಲಿ ಇನ್ನೂ ವಿಮಾನ ನಿಲ್ದಾಣಗಳಿಲ್ಲ. ಪ್ರಯಾಣಿಕರು ವಿಮಾನಗಳಲ್ಲಿ ಪ್ರಯಾಣಿಸಿ ನಂತರ ಬಸ್ ಅಥವಾ ಕಾರಲ್ಲಿ ತಾವು ತಲುಪೋಕೆ ಬಯಸುವ ಸ್ಥಳಕ್ಕೆ ಹೋಗೋಕೆ ಗಂಟೆಗಳ ಕಾಲ ಪ್ರಯಾಣಿಸಬೇಕಾಗಿದೆ ಅಂತ ಅವರು ರಾಜ್ಯಸಭೆಯಲ್ಲಿ ಹೇಳಿದ್ದಾರೆ. Maldives ಗೆ ಹೋಗಬೇಡಿ, ನಿಮ್ಮ ರಜೆಗಾಗಿ Lakshadweep ಕ್ಕೆ ಹೋಗಿ ಅಂತ ಸರ್ಕಾರ ಹೇಳಿದೆ. ನೀವು ದೆಹಲಿಯಿಂದ Maldives ಗೆ ಇಂದಿನ ವಿಮಾನ ದರವನ್ನ ಪರಿಶೀಲಿಸಿದ್ರೆ ನಿಮಗೆ 17,000 ರೂಪಾಯಿ ವೆಚ್ಚ ಆಗತ್ತೆ ಅಂತ ನೀವು ನೋಡ್ತೀರಿ. ಆದ್ರೆ ನೀವು ದೆಹಲಿಯಿಂದ Lakshadweep ಕ್ಕೆ ಹೋಗ್ಬೇಕಾದ್ರೆ 25,000 ರೂಪಾಯಿಗಳನ್ನ ಕೊಡ್ಬೇಕು. ನಾವು Lakshadweep ಗೆ ಹೋಗಬೇಕು ಅಥವಾ Maldives ಗೆ ಹೋಗಬೇಕು ಅಂತ ಈಗ ನೀವು ನಮಗೆ ತಿಳಿಸಿ ಅಂತ ಚಡ್ಡಾ ಕೇಳಿದ್ರು.
जो आज इस देश के आम यात्री को सर सहन करना पड़ रहा है, वो है पुअर कनेक्टिविटी। आज इस देश के कई टूरिज्म स्पॉट्स पे, कई फेमस शहरों तक जहाज की यात्रा नहीं पहुंचती, फ्लाइट्स नहीं पहुंचती, एयरपोर्ट नहीं पहुंचती। कई शहर, अधिकतर शहर ऐसे हैं जहां पर एयरपोर्ट्स नहीं है। इंसान को जहाज लेकर, जहाज से उतरकर कई घंटों का बस का और गाड़ी का सफर तय कर कर अपनी मंजिल पे पहुंचना पड़ता है सर। सर, सरकार ने कहा कि Maldives मत जाओ, Lakshadweep जाओ छुट्टी मनाने। मैं आपको आज का रेट बता रहा हूं सर, अगर आज मुझे दिल्ली से Maldives जाना हो तो 17,000 रुपए की फ्लाइट है, लेकिन दिल्ली से Lakshadweep जाना हो तो 25,000 रुपए की फ्लाइट है सर। तो बताइए, हम Maldives जाएं कि Lakshadweep जाएं?
ಫ್ಲೈಟ್ ವಿಳಂಬಕ್ಕಾಗಿ ಪ್ರಯಾಣಿಕರಿಗೆ ಪರಿಹಾರ ನೀಡೋಕೆ ಮಂಗಳವಾರ ರಾಘವ್ ಅವರು ವಿಮಾನಯಾನ ಸಂಸ್ಥೆಗಳಿಗೆ ಕರೆ ನೀಡಿದ್ರು. 3ರಿಂದ 4 ಗಂಟೆಗಳ ವಿಳಂಬಗಳು ಆಗಾಗ್ಗೆ ಆಗ್ತಿವೆ ಅಂತ ಅವರು ಹೇಳಿದ್ರು. 1934ರ ಏರ್ ಕ್ರಾಫ್ಟ್ ಆಕ್ಟ್ ಅನ್ನ ಆಧುನೀಕರಿಸುವ ಗುರಿಯನ್ನ ಹೊಂದಿರುವ ಭಾರತೀಯ ವಾಯುಯಾನ್ ವಿಧೇಯಕ ಬಿಲ್ 2024ರ ಚರ್ಚೆಯ ಸಂದರ್ಭದಲ್ಲಿ ಚಡ್ಡಾ ಅವರು ರಾಜ್ಯಸಭೆಯಲ್ಲಿ ಈ ವಿಷಯಗಳನ್ನ ಹೇಳಿದ್ದಾರೆ. ಗಮನಾರ್ಹವಾಗಿ ಉದ್ಯಮವನ್ನ ಸುಲಭಗೊಳಿಸೋಕೆ ಮತ್ತು ವಾಯುಯಾನ ವಲಯದಲ್ಲಿ ಉತ್ಪಾದನೆ ಮತ್ತು ನಿರ್ವಹಣೆಯನ್ನ ಒದಗಿಸೋಕೆ ಏರ್ಕ್ರಾಫ್ಟ್ ಆಕ್ಟ್ 1934 ಬದಲಿಸುವ ಭಾರತೀಯ ವಾಯುಯಾನ ವಿಧೇಯಕ್ 2024 ಮಂಗಳವಾರ ರಾಜ್ಯಸಭೆಯಲ್ಲಿ ಅಂಗೀಕರಿಸಲಾಯಿತು. ರಾಜ್ಯಸಭೆಯಲ್ಲಿ ಮಾತನಾಡ್ತಾ ಹುತಾತ್ಮ ಭಗತ್ ಸಿಂಗ್ಗೆ ಭಾರತ ರತ್ನದ ಬೇಡಿಕೆಯನ್ನು ರಾಘವ್ ಮಂಗಳವಾರ ಸರ್ಕಾರದ ಮುಂದೆ ಇಟ್ಟಿದ್ದಾರೆ.
आज मैं सरकार से मांग करता हूं कि देश की आन, बान और शान शहीद आजम सरदार भगत सिंह जी को भारत रत्न दिया जाए। ऐसा होता है तो सचमुच भगत सिंह जी का नहीं बल्कि भारत रत्न का गौरव बढ़ेगा सर।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.